ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು 2025-26ರ ಸಾಲಿನ ವಿಶ್ವಾವಸು ಸಂವತ್ಸರದ ಸಿಂಹ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಸಿಂಹ ರಾಶಿಯವರಿಗೆ ಈ ವರ್ಷದ ಆರಂಭವು ಅಷ್ಟು ಸುಖಕರವಾಗಿಲ್ಲ. ಕರ್ಮ ಫಲದಾತನಾದ ಶನಿ ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿದ್ದು ನಿಮಗೆ ಅಷ್ಟೊಂದು ಅನುಕೂಲಕರನಾಗಿ ಇಲ್ಲ. ತನುಭಾವದ ಕೇತು, ಸಪ್ತಮದ ರಾಹು ಕೂಡ ನಿಮಗೆ ಅನುಕೂಲಕರರಾಗಿ ಇಲ್ಲ. ಚತುರ್ಥ ಹಾಗೂ ಭಾಗ್ಯಸ್ಥಾನದ ಅಧಿಪತಿಯಾದ ಕುಜ ಜೂನ್ 6ರವರೆಗೂ ವ್ಯಯಸ್ಥಾನದಲ್ಲಿ ಸ್ಥಿತನಾಗಿ ಇರುತ್ತಾನೆ. ಹೀಗಾಗಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವುದಿಲ್ಲ. ಅನವಶ್ಯಕ ಓಡಾಟ, ಖರ್ಚು ಉಂಟಾಗಬಹುದು. ಹಿಡಿದ ಕೆಲಸ ಮಂದಗತಿಯಲ್ಲಿ ಸಾಗಲಿದೆ. ಕೌಟುಂಬಿಕ ಜೀವನ ತೃಪ್ತಿದಾಯಕವಾಗಿ ಇರುವುದಿಲ್ಲ. ಆರ್ಥಿಕವಾಗಿ ತೊಂದರೆ ಎದುರಾಗಬಹುದು. ಪಾಲುಗಾರಿಕೆಯಲ್ಲಿ ಕಲಹ, ಸ್ತ್ರೀಯರಿಂದ ಅವಮಾನ, ದಾಂಪತ್ಯದಲ್ಲಿ ವಿರಸ, ಮನೋವ್ಯಾಕುಲತೆ ನಿಮ್ಮನ್ನು ಕಾಡಬಹುದು. ಕೈ ಹಾಕಿದ ಕೆಲಸಗಳಲ್ಲಿ ವಿಘ್ನ, ಆರ್ಥಿಕವಾಗಿ ಪೆಟ್ಟು, ವಿರೋಧಿಗಳಿಂದ ಕಿರಿಕಿರಿ, ಅನಾರೋಗ್ಯ ಎದುರಾಗಬಹುದು. ಚತುರ್ಥ ಹಾಗೂ ಭಾಗ್ಯಸ್ಥಾನದ ಅಧಿಪತಿಯಾದ ಕುಜ ಜೂನ್ 6ರವರೆಗೂ ವ್ಯಯಭಾವದಲ್ಲಿ ಸ್ಥಿತನಾಗಿ ಇರುವುದರಿಂದ ಆಸ್ತಿ ವಿಷಯದಲ್ಲಿ ಕಲಹ ಏರ್ಪಡಬಹುದು. ಕುಟುಂಬ ಸದಸ್ಯರ ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ದಾಂಪತ್ಯ ಸುಖ ತೃಪ್ತಿಕರವಾಗಿರಲಿಕ್ಕಿಲ್ಲ. ಮೇ 15ರಿಂದ ಗುರು ಲಾಭ ಸ್ಥಾನವನ್ನು ಪ್ರವೇಶಿಸಲಿದ್ದು ನಿಮಗೆ ಒಳ್ಳೆಯ ದಿನಗಳು ಬರಲಿವೆ. ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗಲಿದೆ. ಆಸ್ತಿ ಸಂಪಾದನೆಗೆ ಇದು ಸಕಾಲ. ದಾಂಪತ್ಯ ಜೀವನ ಸುಖಮಯವಾಗಿ ಇರಲಿದೆ. ಸಂಕಲ್ಪಿತ ಕಾರ್ಯಗಳು ನೆರವೇರಲಿವೆ. ನವೆಂಬರ್ ತಿಂಗಳಲ್ಲಿ ನಿಮಗೆ ವಾಹನ, ಮನೆ, ಸೈಟು, ಜಮೀನುಗಳ ಖರೀದಿ ಯೋಗವಿದೆ. ಕುಟುಂಬ ಸದಸ್ಯರಲ್ಲಿ ಆರೋಗ್ಯ ಸುಧಾರಣೆ ಕಂಡುಬರಲಿದೆ. ಡಿಸೆಂಬರ್ 7ರಿಂದ ಜನವರಿ 15ರವರೆಗಿನ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ಅವಕಾಶ ಲಭ್ಯವಾಗಲಿದೆ. ಉದ್ಯೋಗದಲ್ಲಿ ಪ್ರಗತಿ ಕಂಡು ಬರಲಿದ್ದು, ಉದ್ಯೋಗದಲ್ಲಿ ಬಡ್ತಿ, ವೇತನದಲ್ಲಿ ಹೆಚ್ಚಳದ ಸಾಧ್ಯತೆ ಇದೆ. ಜನವರಿ 15ರಿಂದ ವರ್ಷದ ಅಂತ್ಯದ ಅವಧಿ ಕೂಡ ನಿಮಗೆ ಒಳ್ಳೆಯದಿದೆ. ಶತ್ರು ಭಾವದ ಕುಜ, ಬುಧ ಹಾಗೂ ರವಿಯಿಂದಾಗಿ ಶತ್ರುಗಳ ಕಾಟದಿಂದ ಮುಕ್ತರಾಗುವಿರಿ. ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸುವಿರಿ. ಆದರೆ ಈ ಅವಧಿಯಲ್ಲಿ ಅನಾರೋಗ್ಯದ ಸಮಸ್ಯೆ ಎದುರಾದೀತು, ಎಚ್ಚರದಿಂದ ಇರಿ. ಒಟ್ಟಿನಲ್ಲಿ ನೀವು ಈ ವರ್ಷ ಶುಭ ಅಶುಭಗಳ ಮಿಶ್ರಫಲವನ್ನು ಅನುಭವಿಸಲಿದ್ದೀರಿ. ಹೆಚ್ಚಿನ ಶುಭ ಫಲಕ್ಕಾಗಿ ಶಿವನ ಆರಾಧನೆ ಮಾಡಿ.